ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. 1,80,000 ಎಗರಿಸಿದ ಕಳ್ಳ, ಆದರೆ ಸಿಸಿಟಿವಿಯಲ್ಲಿ ದೃಶ್ಯ ಸೆರೆ. ಬ್ಯಾಂಕಿನಿಂದ ತಂದಿದ್ದ 1,80,000 ಹಣವನ್ನ ಹಗಲಲ್ಲೇ ಕಳ್ಳನೋರ್ವ ಎಗರಿಸಿದ ಘಟನೆ ಸೇಡಂ ಪಟ್ಟಣದ ಜಿಕೆ ರಸ್ತೆಯಲ್ಲಿನ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿದೆ. ಉದ್ಯಮಿ ಮತ್ತು ರಾಜಕಾರಣಿ ಅಶೋಕ್ ಮಹಾಡಿಕ್ ಎಸ್ಬಿಐ ಬ್ಯಾಂಕಿನಿಂದ 1,80,000 ಹಣವನ್ನ ಡ್ರಾ ಮಾಡಿಕೊಂಡು ಬಂದಿದ್ದರು. ಪೆಟ್ರೋಲ್ ಬಂಕ್ ಬಳಿ ತೆರಳಿ ವ್ಯಕ್ತಿಯೋರ್ವನೊಡನೆ ಮಾತನಾಡುವಾಗ ಬೈಕ್ ಮೇಲಿಟ್ಟಿದ್ದ ನಗದು ಹಣದ ಬ್ಯಾಗ್ ಕಳ್ಳ ಕದ್ದೊಯ್ದಿದ್ದಾನೆ ಎಂದು ಮಹಾಡಿಕ್ ತಿಳಿಸಿದ್ದಾರೆ. ಈ ಎಲ್ಲಾ ದೃಶ್ಯಾವಳಿಗಳು ಬ್ಯಾಂಕ್ ಮತ್ತು ಪೆಟ್ರೋಲ್ ಬಂಕ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. ಘಟನೆಗೆ ಸಂಬಂಧಪಟ್ಟ ಆರೋಪಿಗಾಗಿ ಪಿಎಸ್ಐ ಸುನೀಲ್ ಮುಲಿಮನಿ ಜಾಲ ಬೀಸಿದ್ದಾರೆ. ಇದು ಗುಲ್ಬರ್ಗಾದಿಂದ ಮಿರ್ಜಾ ಸರ್ಫರಾಜ್ ರವರ ವರದಿ.
ಇಲ್ಲಿ ಚಲೋ ಕಾಣತ್ತ ಸ್ಟಾಪ್ ಮಾಡೋ ಹಿಂತು ಸ್ಟಾಪ್ ಮಾಡು.
18,700.
इधर उधर देखा, मारा हाथ डाला, राइट।
ये ड्राइवर हमारा वहीं से चूतिया।
तुम्हारा ड्राइवर है ना रे?
ड्राइवर।
उन क्या देगा फिर? आ रहा है।
कॉर्नर में लियो तुम्हारा कैमरा।
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.